ಸಾಹೇಬ್ರಿಗೆ ಹುಷಾರಿಲ್ಲ, ಜೊತೆಲಿ ಹಾಕೊಂಡು ಹೋಗ್ಬೇಕು. ಸಾಹೇಬ್ರಿಗೆ ಒಂದು ಮಧ್ಯಾಹ್ನ ಒಂದು ಹನ್ನೆರಡು ಒಂದು ಗಂಟೆ ತನಕ ಡ್ಯೂಟಿ ಮಾಡ್ಕೊಂಡು ಬರ್ತೀನಿ. ಏನಂತಂದ್ರೆ ನನಗೂ ಕಮಿಟ್ಮೆಂಟ್ ಇದಾವೆ, ನೋಡ್ಬೇಕು ಅದ್ರ ಬಗ್ಗೆನು. ಬೆಳಗ್ಗೆನ ಸಾಹೇಬ್ರಿಗೆ ಹೊಟ್ಟೆ ಹಸ್ದಿತ್ತು ಅಂದ್ರು, ಅದಕ್ಕೆ ಕರ್ಕೊಂಡೋಗಿ ಇಡ್ಲಿ ಕೊಡಿಸ್ದೆ, ಸಾಹೇಬ್ರು ಫೇವ್ರೇಟ್. ಅದಾದ್ಮೇಲೆ ನಾನು ಟೀ ಕುಡಿಯೋಣ ಅಂತ ಹೋದ್ರೆ ಜ್ಯೂಸ್ ಬೇಕು ಅಂತ ತಲೆ ತಿನ್ನಕ್ ಸ್ಟಾರ್ಟ್ ಮಾಡ್ಬಿಟ್ರು. ಆಯ್ತು ಅಂತ ಜ್ಯೂಸ್ ಕೊಡಿಸ್ದೆ. ಡಿಸ್ಟೆನ್ಸ್ ನೋಡಿ ಟೂ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್, ಎಪ್ಪತ್ತೆರಡು ರೂಪಾಯಿ ನಾನು ಕಲೆಕ್ಟ್ ಮಾಡಿದ್ದೆ. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿ ಉಗಿದ ಮೇಲೆ ಎಂಟು ಕಿಲೋಮೀಟರ್ಗೆ ನೂರ ಎಪ್ಪತ್ತಾರು ರೂಪಾಯಿ ಕೊಟ್ಟವನೆ. ಅದು ಕಂಪ್ಲೇಂಟ್ ರೈಸ್ ಮಾಡಿದ್ಮೇಲೆ. ಫಸ್ಟ್ ಟೈಮಲ್ಲಿ ಇಲ್ಲ ಕರೆಕ್ಟ್ ಆಗೈತೆ ಫೇರು ಹಂಗೆ ಹಿಂಗೆ ಅಂತಂದ. ಆಮೇಲೆ ಸ್ಕ್ರೀನ್ ಶಾಟ್ ಎಲ್ಲ ಕಳಿಸ್ದೆ, ಸ್ಕ್ರೀನ್ ಶಾಟ್ ಎಂಟು ಕಿಲೋಮೀಟರ್ ಬಂದಿರೋದು. ಆವಾಗ ಅಮೌಂಟ್ ಕರೆಕ್ಟ್ ಆಗಿ ಕೊಟ್ಟವನು ಊಬರ್ ಅವನು. ಪೀಕ್ ಅವರಲ್ಲಿ ಡ್ಯೂಟಿ ಮಾಡ್ಕೊಂಡು ಹೋಗಿದ್ದೆ, ಎಂಟು ಕಿಲೋಮೀಟರ್ಗೆ ಅದಕ್ಕೆ ಅಷ್ಟು ಕೊಟ್ಟಿರೋದು ಅಮೌಂಟ್. ಅದನ್ನು ಕೂಡ ಕಮ್ಮಿ ಕೊಟ್ಟಿದ್ದ ಅಂತ ಕಂಪ್ಲೇಂಟ್ ಮಾಡಿದ್ಮೇಲೆ ಅಮೌಂಟ್ ಬಂತು. ಒಂದೆರಡು ವಿಡಿಯೋ ಶೂಟ್ ಮಾಡ್ಬೇಕಾಗಿತ್ತು, ಅದನ್ನ ಮಾಡ್ಕೊಂಡು ಕೂತಿದ್ವಿ. ಅಷ್ಟರಲ್ಲಿ ಸಾಹೇಬ್ರಿಗೆ ಮತ್ತೆ ಜ್ವರ ಬಂದ್ಬಿಟ್ಟಿತ್ತು. ಔಷಧಿ ನೋಡಿದ್ರೆ ಮನೇಲಿ ಬಿಟ್ಟು ಬಂದಿದ್ದೆ, ಅದಕ್ಕೆ ಸೀದಾ ಖಾಲಿ ಬಂದ್ಬಿಟ್ಟೆ ಇಂದಿರಾನಗರದಿಂದ ಮನೆ ತನಕ. ಒಂದು ವಿಡಿಯೋ ಶೂಟ್ ಮಾಡಿದ್ವಿ, ಏನಂತ ಹೇಳಲಿ
ಅಷ್ಟೇ ಬರ್ರಿ, ಬರ್ತದೆ ನೋಡಿ ಹೆಂಗಿರುತ್ತೆ ಅಂತ ಕಮೆಂಟ್ ಮಾಡಿ.
ಎಲ್ಲ ತಗೊಂಡಿರ್ತೀವಿ. ವಿಡಿಯೋ ಮಾತ್ರ ನೆಕ್ಸ್ಟ್ ಲೆವೆಲ್ ಐತೆ. ನಮ್ಗೆ ಉಳಿದಿದ್ದ ಕಂಟೆಂಟ್ ನಾವು ಮಾಡಿದೀವಿ, ಸ್ವಂತ ಅಂತ ಹೇಳ್ಬಾರ್ದು. ಕೆಲವೊಂದು ಕಂಟೆಂಟ್ ನೋಡಿ ನಾವು ಮಾಡ್ತಾ ಇದೀವಿ, ಇನ್ಸ್ಪಿರೇಷನ್ ಅಷ್ಟೇ, ಕಾಪಿ ಅಂತಲ್ಲ. ಸಾಹೇಬ್ರಿಗೆ ಹುಷಾರಿಲ್ಲ, ಸೀದಾ ಮಲಗಿಸ್ಬಿಡೋಣ ನೀವು ಔಷಧಿ ಕೊಟ್ಟು, ಅಲ್ವಾ ಸರ್?
ವಾಶ್ರೂಮ್.
ಔಷಧಿ ಕುಡಿದು ಒನ್ ಅವರ್ ರೆಸ್ಟ್ ಮಾಡಿ ಮತ್ತೆ ತರಲೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಸಾಹೇಬ್ರು.